ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ.
ಮಾತ ಒಂಜಿ ದೇವೆರ್ನ ಇಲ್ಲೆಡ್ದಾವರ, ದೇವೆರ್ನ ವಿಚಾರಡ್ ಗೊಂದಲ ಇಪ್ಪನ್ನೆಡ್ದಾವರ ಮಾತ ನಮ್ಮ ಹಿರಿಯರ್ನಕುಲು, ಅವೇ ರೀತಿ ಗೌರವ ಸಲಹೆಗಾರರು, ಜೀರ್ಣೋದ್ಧಾರದ ಮುಖ್ಯಸ್ಥರನಕುಲು, ಗ್ರಾಮ ಪಂಚಾಯತ್
ನಮ್ಮ ಅತಂತ್ರವಾದ ಪ್ರಾಣಿ ಕೈಕಂಜಿಲು ಬಾಕಿ ಜಲಚರ ಬದುಕಿನಂಚನೆ ನಮ್ಮೆಲ್ಲ ಬದುಕೊಂದುಲ್ಲ ಬದುಕೊಂದುಲ್ಲ ಅಂದ ಆತೆ ನಮ್ಮ ಎನ್ನುಡಾತೆ. ಅಂಡ ಚೌಕಟ್ಟದ ಪ್ರೀತಿ ವಿಶ್ವಾಸ ನಿಶುಪೋಡು. ಆ ಪ್ರಶ್ನೆ ಸರಿಯಾ ತಪ್ಪ ಪನ್ಪುನ 10 ಜನಟ ಕೇಂದ್ರ.
ಆ ಶಕ್ತಿಗೆ ನಮ್ಮ ಕೈ ಮುಗಿಜಿಂದ ಐನು ನಮ್ಮ ಮರತನ್ನ ಅಂಡ ನಮ್ಮ ಈ ಭೂಮಿಯ ಮನುಷ್ಯರಾದ ಬದುಕಿದ ಪ್ರಯೋಜನ ಇಜ್ಜಿ ಪನ್ಪುನವು ನಂಗೆ ಕಾಲಘಟ್ಟಡ ನಂಗೆ ಅರ್ಥ ಆವೊಂದು ಬರ್ಪುಂಡು. ಪುಟ್ಟನಾಗ ನಂಗೆ ದಾಲ ಸಾಮರ್ಥ್ಯ ಪೂಜಿ ನಂಗೆ ಆ ಜನ್ಮ ಕೊರ್ನ ಅಪ್ಪೇನೆ ನಮ್ಮನ್ನು ಮೀಪೋಡು ತಿನ್ಪೋಡು ತತ್ತಿನ ಅಂಗಿ ಪಾಡ್ಪೋಡು ಪೂರ ಪಾತ್ರ.
ಮನದಟ್ಟ ಆತಂಡು. ಚೌಟೇರು ಬಾರಿ ಶೋಕು ಪಾತಿರಿಯರು. ನನ್ನ ಆರು ಪಾತೆರಿ ಬುಕ್ಕ ಬೇತೆ ಪಾತೆರಿಯರು ಎಂಕದಲ್ಲ ಗೊತ್ತಾಂತಿಜ್ಜಿ ಪಂಡ ಕೂಲಂಕಷವಾತ್ ದೇವಸ್ಥಾನದ ಮಹತ್ವ ವಾ ರೀತಿ ಜೀರ್ಣೋದ್ಧಾರ ಅವಡು ವಾ ರೀತಿ ಬ್ರಹ್ಮಕಲಶ ಆಸ ಹೊಡೆದು ಮಣ್ತು ಆರು ಆತ್ ಶೋಕ ಮನದಟ್ಟ ಆತು ಪಣ್ತೇರು. ಅಂಚಿನ ಒಂಜಿ ವ್ಯಕ್ತಿಗಳು ಬತ್ತು ಪಂಡೇರಂದ ಅಂಡ ದೇವಸ್ಥಾನ ಮಲ್ಪೆರ ಆತೊಂಜಿ ಕಷ್ಟ ಇಜ್ಜಿ ಪಂಡ ಆತ್ ಶೋಕದ ಒಂಜಿ ಮಾಹಿತಿ ಯಾರು ಕೊಡ್ತೇರು. ಅಂಚನೆ ನೆಲ್ಲಿತೇರ್ಲ ಇನಿ ಕೊರಿಯರ್ ಉಳ್ಳೇರು ಆರು ಕೊರ್ನಾಗ ವಾ ರೀತಿ ಜೀರ್ಣೋದ್ಧಾರ ಮಲ್ಪೊಡು ಬ್ರಹ್ಮಕಲಶ ಮಾಸ ಮಾಲ್ಪೊಡು ಮಣ್ಣತು ನಂಗೆ ಮನದಟ್ಟ ಆಪುಂಡು. ಯಾನು ಈ ಪಂಚಲಿಂಗೇಶ್ವರ ದೇವಸ್ಥಾನದ ಸುರುತ ಸಭೆಕ್ ಬತ್ತಿ ಬುಕ್ಕ ಐದು ಬುಕ್ಕ ಆಪಣಂಜಿನ ಪ್ರತಿ ಒಂಜಿ ಮಾಹಿತಿಲ ಈ ವಾಟ್ಸಪ್ ಮೂಲಕ ಎಂಕ್
ವೇದಿಕೆ ಟಿಪ್ಪಣ ಹಿರಿಯರು ಆಧ್ಯಾತ್ಮಿಕ ಚಿಂತಕರು ಬಾರಿ ಪೊರ್ಲುಡು ಅಂಕ ಮಾತೆರ್ಲಗಲ ಮಾಹಿತಿ ಕೊರ್ನ ಹಿರಿಯರಾಯನ ಜಗನ್ನಾಥ ಚೌಟರೆ, ಅಂಚನೆ ಸಮಾರಂಭದ ಪಂಚಾಯತ್ ಅಧ್ಯಕ್ಷರೇ, ಎನ್ನ ಸ್ನೇಹಿತರು, ಧಾರ್ಮಿಕ ಮುಖಂಡರು, ಬಾರಿ ಮಲ್ಲ ಒಂಜಿ ದೇವಸ್ಥಾನ ಬಾರಿ ಸಾಧನೆ ಮಲ್ತನ ಮಿತ್ರರಾಯನ ಪ್ರಕಾಶ್ ಬೇರೆ, ಅವೇ ರೀತಿ ರೀತಿದ ಉಡುಪೆರೆ ನಮ್ಮ ಜೀರ್ಣ ಸಮಿತಿ ಅಧ್ಯಕ್ಷರನ್ನ ಗೋಪಾಲ್ ನಾಯ್ಕರೇ, ಮುಳಿಪುಣ ಮಾತಾ ಭಕ್ತಾದಿಲೆ, ಮುಳಿಪುಣ ಮಾತಾ ಬೇತೆ ಬೇತೆ ಸಮಿತಿ ಅಂಡ ಅವು ನಮಡನೆ ಉಂಡಿಗೆ ನಾವು ಪಾತೆರ ಪಾತ್ರ ಕೆಲವು ಸತಿ ಕೋಪ, ನಾನೇ ಬಗ್ಗೆ ಟೀಕೆ ಇದು ಪೂರ ಉಂಡತ ಅವು ಕರೆಯದೆ ಲೆಪ್ಪಂದೆ ಬರ್ಪುಣಿ ಅವು ನಮ್ಮಡನೆ ಉಂಡಿ ಅವು ಅವು ಲೆಪ್ಪೇರಿದ್ದಿ ಬರ್ಪುಣಿ ತನ್ನಾತ. ಬುಕ್ಕೊಂಜಿ ಬರೆಯದೆ ಓದುವನು ಬರೆಪೂಜಿಗೆ ಓದುಂಡು ಅವು ಎಂಚಿನ ಪಂಡ ಕಣ್ಣು ಮನ್ಪೇರು ಸ್ವಾಮಿಗಳು ಅವಲ ಶುದ್ಧ ಬೋಡಿಗೆ. ಬುಕ್ಕೊಂಜಿ ಬರಿಗಾಲಲ್ಲಿ ನಡೆಯುವನು ಅವಿಗೆ ಇವುಗೆ ಎಂಟ ಎಡ್ಡೆ ಮನಸ್ಸು ಬೋಡಿಗೆ ಮನಸ್ಸಿಗೆ ಐಕೆ ಕಾರಿದ್ದಿಗೆ ಆಡ ನಿಕ್ಲೆ ಮೂಳು ಕುಲ್ಲೆಕ್ಕರೆ ನಿಕ್ಲೆ ಅಂದಾಜೆ ಆತನೆ ಬರ್ಸ ಬರ್ಕೊಂಡು ತೋಟಡು ನೀರಿಂಚೆ ಉಂಡ ಬೊಕ್ಕೊಂಜಿಂಚೆ ಉಂಡ ಪಂಡ ಐಕೆ ಆತ ದೂರ ಹೋದಾಣ ಮನಸ್ಸು. ಅಪ್ಪಣ ನಮ್ಮ ಮನಸ್ಸು ನಮ್ಮ ಕಣ್ಣು ನಮ್ಮ ಪಾತ್ರ ಅದು ಪೂರ ಶುದ್ಧ ಇರ್ತದೆ ನಾಂಡ ಸಮಾಜಡು ಏತಿ ಕೆಲಸ ಮಾಡ್ತಾರಲ್ಲ ನಂಗೆ ಅವಕಾಶ ಉಂಟು. ಎನ್ನ ಸ್ವಂತ 40 ವರ್ಷ ಸ್ವಂತ ಅನುಭವ ಉಂಟು. ಸುಮಾರು 26 27 ವರ್ಷ ತುಂಬ ಸುರೂತ ಬ್ರಹ್ಮವರ್ಷ ಏನು ಕೆಲಸ ಶುರು ಮಾಡ್ತಾನೆ. ಐದು ಬಕ್ಕೆ ಏತು ಜೀರ್ಣೋದ್ಧಾರ ಹಾಕೊಂಡ ಏತು ಬ್ರಹ್ಮಕಲಶ ಹಾಕೊಂಡ ಎಪೋಲ ಎನ್ನ ಕಾವಂದರೆ ಕಡಪುಣ ದೇವಸ್ಥಾನ ಪೋಲ ಬ್ರಹ್ಮಕಲಶ ಪೋಲ ಜೀರ್ಣೋದ್ಧಾರದ ಪೋಲ ಇಂಕ ಯೋಜನೆ ಒಂದು ಎಕ್ಸ್ಟ್ರಾ ಕೆಲಸ. ಸುಮಾರು 20 ದೇವಸ್ಥಾನದ ಮಿತ್ತಾವು ಜೀರ್ಣೋದ್ಧಾರ ಬ್ರಹ್ಮಕಲಶ 40 ವರ್ಷ ಪೂತು ಪೂತು ಕೆಲಸ ಮಾಡ್ತಾರೆ. ನಮ್ಮ ಏತಿಲ್ಲಿಂಡು ಆ ಏತಿ ಆ ಅಕ್ಲೆ ಅಕ್ಲೆ ಕೊರ್ರ ನಂಗೆ ಶಕ್ತಿ ಉಂಡು ಏತಿ ಅಕ್ಲೆ ಕೊರುವೇರು. ಆ ಕೊರಿಯರ್ನ ಒಂಜಿ ವರ್ಷ 2 ವರ್ಷ 3 ವರ್ಷ ಅಕ್ಲೆ ಏತಿ ಕೊರುವೇರು. ಒರೋಣಿ ಎರಡ್ಲ ಕೊರ್ರಾಬುಜಿ ಒರೋಣಿ ಈತು ಕೊರೋಣಿ ಕೇಳಿನ ಸರಿ ಆಯ್ತು. ಒಂಜಿ 2 ವರ್ಷ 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 ಏತಿ ಕೊರುವೇರು ಅಕ್ಲೆ. ಓಕೆ ಎಲ್ಲ ಸಮಾಧಾನ ಉಂಡು. ಆ ಸಮಾಧಾನಕ್ಕೂ ಇನ್ನೇ ಸೋಮವಾರ ಈ ಬೈಲು, ಅಂಗಾರ ಈ ಬೈಲು, ಬುಧವಾರ ಈ ಬೈಲು ನಮ್ಮ ಅಕ್ಲೆ ಸಮಾಧಾನ ಲೆಪ್ಪೊಲಿ. ಅದು ಈ ದೇಶ ಕಾಳಜಿ ಬಂಟ ಶಕ್ತಿ ಎಂಕ್ಲ ಎಂಕ್ಲ ಬೈಲುವಾರ ಸಮಿತಿ ಉಂಡು. ಆಡಳಿತ ಕಮಿಟಿಗೆ ಇತ್ತಿನ ಶಕ್ತಿ ಅಕ್ಲೆಲ್ಲ ಕೊಡು. ಅಕ್ಲು ಶಾಶ್ವತವಾದ ಆಡಳಿತ ಕಮಿಟಿ ಸಪೋರ್ಟ್ ಆತು ಈ ಬೈಲುವಾರ ಸಮಿತಿ ಓಲುಂಡ ಆ ದೇವಸ್ಥಾನ ಜೀರ್ಣೋದ್ಧಾರ ಬ್ರಹ್ಮಹರ್ಷ ಬೊಕ್ಕ ಪಂಚಮರೋಳು ಜಾತ್ರೆ ಬೊಕ್ಕೊಂಜಿ ಆಯನ ಪೂರ ಪೊರ್ಲು ನಡತ್ ಬರಬಹುದು. ಇದಕ್ಕೆ ಸಂಶಯ ಇದ್ದಿ ಐಕೋಟ ಬೈಲುವಾರ ಸಮಿತಿని ಗಟ್ಟಿ ಮಾಡ್ತೊಂಡು. ನಮ್ಮ ಏತಿಲ್ಲಿ ಉಂಡ ಅಕ್ಲೇನು ಪೂರ ಸಮಿತಿಗಳು ಪಡೆದು ಒವೇ ಒಂಜಿ ಸಂದರ್ಭಡು ತರ್ಕ ನಮ್ಮ ಹೆಚ್ಚಿನ
ಅನುಭವ ಇತ್ತಿನ ಜನತೆ ಎನ್ನಡದಲ್ಲ ಜಾಸ್ತಿ ಖಾಲಿ ದೇವಸ್ಥಾನ ಇಂಚನೆ ಪೋಪುನ ಬರ್ಪುನ ಅಂಚೆ ಆತೆ ಅನುಭವ ಇಪ್ಪುನ ಅತ್ತದೆ. ದೇವಸ್ಥಾನದ ಬಗ್ಗೆ ತೆರಿಯೋಣ ನಾಡು ದೇವಸ್ಥಾನದ ಬಗ್ಗೆ ಭಾರಿ ತೆರಿಯೋಣ ಜನ ಅತ್ತು ಒಂದು ಎಲ್ಲೆಲ್ಲಿ ವಿಷಯ ಗೊತ್ತು ಜನಕ್ಕೆ ವರಿ ನರಮಾನಗ ರಡ್ಡು ಕಣ್ಣೆಂಚ ಉಂಡ ಅಂಚನೆ ಈ ಈ ಬಯತೂರು ಗ್ರಾಮಡ್ಲ ರಡ್ಡು ದೇವಸ್ಥಾನ ಉಂಡು. ಆ ರಡ್ಡು ದೇವಸ್ಥಾನಲ ನಮ್ಮ ಸಮಾನವಾದ ತೂಯಿನಗಲು ಅಂಚಾದ ನಮ್ಮ ಈ ದೇವಸ್ಥಾನಡ್ಲ ದಾಯ್ತನ ನಮ್ಮ ನಮ್ಮರ್ತಾಪನ ಸೇವೆಯನ್ನು ನಮ್ಮ ಮಾತೆಲ್ಲ ಮಲ್ಪುಗ ಅಂತ ಬಂಡದು ಪ್ರಾರ್ಥನೆ ಮಲ್ತೊಂದು ನಿಮಗೆ ಮಾತೆ.